ಮಾತೆ ನಿನ್ನಯ ಯಶಕೆ ಆರತಿ, ಖ್ಯಾತೆ ಮಾತೆಗೆ ವಂದನೆ. ಗೀತೆ ಹಾಡುತ ಜಯವ ಕೋರುತ ಭೀತಿ ಹೊಂದೆವು ಸುಮ್ಮನೆ. ಮಾತೆ ನಿನ್ನಯ ಯಶಕೆ ಆರತಿ, ಖ್ಯಾತೆ ಮಾತೆಗೆ ವಂದನೆ. ಗೀತೆ ಹಾಡುತ ಜಯವ ಕೋರುತ ಭೀತಿ ಕೊಂದೆವು ಸುಮ್ಮನೆ. ತಾಯಿ ನಾಡಿನ ಪ್ರೀತಿಯಿಂದಲೇ ಸಾಯ ಹೊರಟಿಗ ಯೋಧರೆ, ಕಾಯ ಸವೆಯಿಸಿ ದೇಶ ರಕ್ಷಿಸಿ ಗಾಯ ಗಣಿಸದ ವೀರರೇ. ತಾಯಿ ನಾಡಿನ ಪ್ರೀತಿಯಿಂದಲೇ ಸಾಯ ಹೊರಟಿಗ ಯೋಧರೆ, ಕಾಯ ಸವೆಯಿಸಿ ದೇಶ ರಕ್ಷಿಸಿ ಗಾಯ ಗಣಿಸದ ವೀರರೇ. ಹಸಿರು ಕೇಸರಿ ಬಿಳಿಯ ಕೇತನ ಉಸಿರು ನಮ್ಮದು ಬಾಳಲು, ಕಸುವಿನಿಂದಲೇ ಕಾದಿ ಗೆಲುವೆವು ಬಸಿರು ನೆಲವಿದು ತೋರಲು. ಹಸಿರು ಕೇಸರಿ ಬಿಳಿಯ ಕೇತನ ಉಸಿರು ನಮ್ಮದು ಬಾಳಲು, ಕಸುವಿನಿಂದಲೇ ಕಾದಿ ಗೆಲುವೆವು ಬಸಿರು ನೆಲವಿದು ತೋರಲು. ಹಲವು ಭಾಷೆಯ ಭೂಮಿ ಭಾರತ ಗೆಲುವು ನಮ್ಮದು ಮೊದಲಿಗೆ, ಛಲದಿ ದುಡಿಯುತ ಸಿರಿಯ ಗಳಿಸಲು ನೆಲವು ಚಿನ್ನವು ಹೊಳಪಿಗೆ. ಹಲವು ಭಾಷೆಯ ಭೂಮಿ ಭಾರತ ಗೆಲುವು ನಮ್ಮದು ಮೊದಲಿಗೆ, ಛಲದಿ ದುಡಿಯುತ ಸಿರಿಯ ಗಳಿಸಲು ನೆಲದಿ ಚಿನ್ನವು ಹೊಳಪಿಗೆ. ಮತದ ಕೋಟೆಯ ಕುಟ್ಟಿ ಕೆಡಕುತ ಮಿತಿಯ ನರಿಯುತ ಬಾಳುವ, ಖತಿಯ ಹೊಂದದೆ ಮುಂದೆ ನುಗ್ಗುತ ಅತಿಯ ತೊರೆಯುತ ಸಾಗುವ. ಮತದ ಕೋಟೆಯ ಕುಟ್ಟಿ ಕೆಡಕುತ ಮಿತಿಯ ನರಿಯುತ ಬಾಳುವ, ಖತಿಯ ಹೊಂದದೆ ಮುಂದೆ ನುಗ್ಗುತ ಅತಿಯ ತೊರೆಯುತ ಸಾಗುವ. ಮಾತೆ ನಿನ್ನಯ ಯಶಕೆ ಆರತಿ, ಖ್ಯಾತೆ ಮಾತೆಗೆ ವಂದನೆ.